ಸಮುದಾಯಕ್ಕೆ ಟು ಎ ಮೀಸಲಾತಿ ಕೊಡಬೇಕಂತ ಅವರು ತಮ್ಮ ಅಧಿಕಾರವನ್ನು ತ್ಯಜಿಸಿದರು ಅವರು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಳಿ ಬೀರಲಿಲ್ಲ ಅವರು ಎಲ್ಲವನ್ನು ತ್ಯಜಿಸಿ ಲಿಂಗಾಯತ ಪಂಚಮಸಾಲಿ ಸಮಾಜ ಇರಬಹುದು ಇನ್ನು ಅನೇಕ ಸಣ್ಣ ಸಣ್ಣ ಕುಡವಕ್ಕಲಿಗ ಹಡಪದ ಮತ್ತು ಈ ಮಡಿವಾಳ ಅಗಸರು ಯಾರಾದರೂ ಎಲ್ಲರು ಇರಬಹುದು ಅಂತವರಿಗೆ ನ್ಯಾಯವನ್ನು ಕೊಡಬೇಕಂತ ಹೇಳಿ ಏಕೈಕ ವ್ಯಕ್ತಿ ಹೋರಾಟ ಮಾಡಿದ ವ್ಯಕ್ತಿ ಅಂದರೆ ಅದು ಹಸುಗೌಡ ಪಾಟೀಲ್ ಮೀಸಲಾತಿಯನ್ನು ಯಾವುದೇ ರಾಜಕೀಯಗೋಸ್ಕರ ಕೇಳಿಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ ಆ ಕೇಳಿಲ್ಲ ಆ ಹಿಂದೂ ಸಾಮ್ರಾಷ್ಟ್ರದ ಎತ್ತಾಳರು ಬಂದ್ರೆ ನಾವು ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ ಬಹುಮತದಿಂದ ಗೆಲ್ತೇವತ್ತ ಹೇಳಿ ಅವತ್ತು ಬಸವನ ಪಾಂಡೆ ಮರ್ತಿದ್ರ ತಂದೆ ಮಕ್ಕಳೇ ವಿಜೇಂದ್ರ ಯಡಿಯೂರಪ್ಪನವರೇ ನಾವು ನೀವು ಮರ್ತಿದ್ರೆ ಅದನ್ನ ಜನ ಕೆಲ್ಸಿದ್ರಿ ಇದೇ ಮಲ್ಲಿಕ ಇದೇ ಭಗವಂತ ಕುಮಾರ್ ಕೆಡಲಿಕ್ಕೆ ನೀವೇ ಕಾರಣಭೂತರು ಇದೇ ಶರಣು ಸಲಗಾರ್ ಪ್ರಭು ಚವ್ಹಾಣ್ ಎಲ್ಲರೂ ಸೇರಿ ಅವರನ್ನು ಕೆಡವಿದ್ರು ನೀವೇನ್ ಮಾಡಿದ್ರೆ ದಾವಣಗೆರೆಯಲ್ಲಿ ಸಿದ್ದೇಶ್ವರ ಧರ್ಮ ಪತ್ನಿ ಅವ್ರ ಕೆಡಲಿಕ್ಕೆ ನೀವೇನ್ ಮಾಡಿದ್ರೆ ಉಳವಪಂದ್ರ ಶಿವಶಂಕರಪ್ಪರ ಜೊತೆ ನೀವು ಹೊಂದಾಣಿಕೆ ಮಾಡಿಕೊಂಡ್ರಿ ಗಾಯತ್ರಿ ಹಿಂದೂಗಳ ಹೃದಯ ಸಾಮ್ರಾಟ ಪಡಿದೆ ನಾಯಕ ಪ್ರತಾಪ್ ಸಿಂಹ ಅವ್ರಿಗೂ ಕೂಡ ನೀವು ಟಿಕೆಟ್ ಕೊಡೋದೇ ಮೋಸ ಮಾಡಿದ್ರಿ ಇಲ್ಲೇನು ಮಾಡಿದಿರಿ ಅನಂತಕುಮಾರ್ ಹೆಗಡೆ ಅವರಿಗೆ ಅನಂತಕುಮಾರ್ ಹೆಗಡೆ ಅವ್ರದ್ದು ಏನ್ ತಪ್ಪಿನ ಪಾತ್ರ ಇತ್ತು ಅವ್ರಿಗೆ ಕೂಡ ಮುಗಿಸಿದ ಕೆ ಎಸ್ ಈಶ್ವರಪ್ಪನವರು ಒಬ್ಬ ಒಬ್ಬರು ನಮ್ಮ ಹಾಲು ಮತದ ಸಮಾಜ ದೊಡ್ಡ ನಾಯಕ ಅವರು ಕೂಡ ನಿಮ್ಮ ಜೊತೆಯಲ್ಲಿ ಸೈಕಲ್ ತುಳಿದು ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರೇ ಅವ್ರಿಗೆ ಕೂಡ ನೀವು ಮುಗಿಸಿದ್ರಿ ಕೆ ಕೆಎಸ್ ಈಶ್ವರಪ್ಪನವರು ಕೂಡ ಮಾಜಿ ಉಪ ಮಾಜಿ ಉಪಮುಖ್ಯಮಂತ್ರಿ ರಾಜ್ಯದ್ದು ಅವರು ಕೂಡ ಒಬ್ಬ ಹಿಂದುತ್ವವಾದಿ ಅವ್ರನ್ನೂ ಹೊರಗೆ ಹಾಕಿದ್ರಿ ಏನಿದು ನಿಮ್ಮ ಆಟ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೊಡಲಿಲ್ಲ ಕರಡಿಯ ನಮ್ಮ ಸರಳ ಸಂಗಣ ಕರಡಿ ಕರ್ನಾಟಕ ರಾಜ್ಯದ ಅಟಲ್ ಬಿಹಾರಿ ವಾಜಪೇಯಿ ಎಂದೇ ಕರೆಸಿಕೊಂಡಂತ ಅವ್ರಿಗೂ ನೀವು ಮೋಸ ಮಾಡಿ ಟಿಕೆಟ್ ಕರ್ಸಿದ್ರಿ ಇನ್ನು ಎಷ್ಟು ಜನಕ್ಕೆ ನೀವು ಮೋಸ ಮಾಡೋರು ಇನ್ನು ನಿಮ್ಮ ಬಿಜೆಪಿ ಪಕ್ಷ ಏನು ನಿಮ್ಮ ಮನೆಯಲ್ಲಿ ಏನು ಲಾಕ್ ಇಟ್ಕೊಂಡಿರ್ತೀರಾ ಕಾರ್ಯಕರ್ತರು ಏನ್ ಮಾಡಬೇಕು ಈ ಕಾರ್ಯಕರ್ತರು ಹಿಂದುಳಿದ ಅಲ್ಪಸಂಖ್ಯಾತರ ಯಾವುದೇ ನಾವು ವಿರೋಧಿಗಳಲ್ಲ ನಾವು ಎಲ್ಲ ಜಾತಿಯ ಜನಾಂಗದ ಜೊತೆ ಸರ್ವ ಜೊತೆ ನಾವು ಹೋರಾಟ ಮಾಡಿ ಎದ್ದು ಈ ಅಧಿಕಾರವನ್ನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ತರಬೇಕಂತ ಹೋರಾಟ ಸನ್ಮಾನ ಶ್ರೀ ಬಸನಗೌಡ ಪಾಟಲಿ ಕರ್ನಾಟಕ ರಾಜ್ಯದಲ್ಲಿ ಹಾರಿಸ್ತೇವೆ ಅಂತ ಹೇಳಿ ಇವತ್ತು ನನ್ನನ್ನು ಕರೆದು ಇಲ್ಲಿ ಮಾತನಾಡಲು ನನಗೆ ಸಮಯ ಕೊಟ್ಟಂತ ಇವತ್ತು ನನಗೆ ಎಷ್ಟೊಂದು ಸಂತೋಷ ಅನಿಸ್ತಾ ಇದೆ ಅಂದ್ರೆ ನನ್ನ ಹುಟ್ಟೂರು ಬಸನಗೌಡ ಪಾಟೀಲಿ ಹತ್ನಾಳು ಅಭಿಮಾನಿಗಳೆಲ್ಲರೂ ಕರೆದು ಇವತ್ತು ಅವರನ್ನು ಹೊರಗೆ ಹಾಕಿದ್ದಕ್ಕಾಗಿ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯ ಕೊಡುತ್ತೆ